ಒಳ ಮೀಸಲಾತಿಯಲ್ಲಿ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯದ ಆರೋಪ ಕೇಳಿಬಂದಿದೆ. ಅಲೆಮಾರಿ ಸಮುದಾಯದ ಒಕ್ಕೂಟಗಳ ಜೊತೆ ಸಿಎಂ ಸಭೆ ಮಾಡಿದ್ದಾರೆ. ವಿಧಾನಸೌಧದ ಸಮಿತಿ ಕೊಠಡಿಯಲ್ಲಿ ಒಂದು ಸಭೆ ನಡೆದಿದೆ. ಸಭೆ ಅಂತ್ಯ ಆಗಿದೆ. ಅಲೆಮಾರಿಗಳ ಮಹಾ ಒಕ್ಕೂಟದ ಸಭೆ ಮಾಡಿದ್ದೀವಿ. ನಾಗಮೋಹನ್ ದಾಸ್ ಅವರು ನಮ್ಗೆ 1% ಮೀಸಲಾತಿ ಕೊಟ್ಟಿದ್ರು, ಆದ್ರೆ ನಮ್ಗೆ ಸಿ ಗ್ರೂಪ್ಗೆ ಸೇರಿಸಿದ್ದೀರಾ, ನಮ್ಗೆ ಪ್ರತ್ಯೇಕ 1% ಮೀಸಲಾತಿ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಅಭಿವೃದ್ಧಿ ನಿಗಮ ಆರ್ಥಿಕ ಪ್ಯಾಕೇಜ್ಗೆ ಮನವಿ ಬಂದಿದೆ. ನಾವು ಸಾಮಾಜಿಕ ನ್ಯಾಯದ ಪರ ಇರುವವರು ಅಂತೇಳಿ 1% ಕೊಡೋದ್ರ ಬಗ್ಗೆ ತಜ್ಞರ ಜೊತೆ ಸಭೆ ಮಾಡಿ ತೀರ್ಮಾನ ಅಂತೇಳಿ ಚರ್ಚೆ ಆಗ್ತಾ ಇದೆ. ಅಭಿವೃದ್ಧಿ ನಿಗಮ ಆರ್ಥಿಕ ಪ್ಯಾಕೇಜ್ ಕೊಡುವುದಾಗಿ ಹೇಳಿದ್ದೀವಿ, ಸ್ವಲ್ಪ ಸಮಯ ಕೊಡಿ ಅಂತ ಕೇಳಿದ್ದೀವಿ. ಕೋರ್ಟ್ ಕೇಸ್ ವಾಪಸ್ ಪಡಿಬೇಕು ಅಂತ ಮನವಿ ಮಾಡಿದ್ದೇವೆ ಅಂತ ಸಭೆ ಬಳಿಕ cm siddaramaiah ಹೇಳಿಕೆ ಕೊಟ್ಟಿದ್ದಾರೆ.
ಅಲೆಮಾರಿಗಳ ಮಹಾ ಒಕ್ಕೂಟ ಇವತ್ತು ನನಗೆ ಮಾದೇವಪ್ಪ ಒಕ್ಕೂಟದವರು ಭೇಟಿ ಮಾಡಿದ್ರು. ಅವರು ಪ್ರಮುಖವಾಗಿ ನಾಗಮೋಹನ್ ದಾಸ್ ಅವರು retired judge of the Karnataka High Court, ಅವರು ನಮಗೆ 1% ಮೀಸಲಾತಿಯನ್ನ ಕೊಟ್ಟಿದ್ರು. ಈಗ ಸಿ ಗ್ರೂಪ್ ನಲ್ಲಿ ಸೇರಿಸ್ಬಿಟ್ಟಿದ್ದೀರಿ, ನಮಗೆ ಪ್ರತ್ಯೇಕವಾಗಿ 1% ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ ವಾದ ಮುಂದಿಟ್ಟಿದ್ದಾರೆ. ಆಮೇಲೆ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತ ಇನ್ನೊಂದು ಬಹಳ ಮುಖ್ಯವಾಗಿ, ಮೂರನೇದು ಎಕನಾಮಿಕ್ ಪ್ಯಾಕೇಜಸ್ನ ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ನೋಡಪ್ಪ, ನಾವು ಸಾಮಾಜಿಕ ನ್ಯಾಯದ ಪರ ಇರತಕ್ಕಂಥವ್ರು, ನಿಮಗೆ 1% ಕೊಡ್ಲಿಕ್ಕೆ ಯಾವ ತರ ಮಾಡಬೇಕು ಅನ್ನೋದ್ರ ಬಗ್ಗೆ ಲಾ ಡಿಪಾರ್ಟ್ಮೆಂಟ್ನವ್ರ ಜೊತೆಯಲ್ಲಿ ಮತ್ತೆ ತಜ್ಞರ ಜೊತೆಯಲ್ಲಿ ಮಾತಾಡಿ ತೀರ್ಮಾನ ಮಾಡ್ತೀವಿ, ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದ್ದೀವಿ. ಆಮೇಲೆ ಈ ಎಕನಾಮಿಕ್ ಇದು ಎಂತದು ಅಭಿವೃದ್ಧಿ ನಿಗಮ
ಅಭಿವೃದ್ಧಿ ನಿಗಮ ಮತ್ತು ಪ್ಯಾಕೇಜ್.
ಅದು ಮಾಡ್ಲಿಕ್ಕೆ ಏನ್ ತೊಂದರೆ ಇಲ್ಲ ಅಂತ ಹೇಳಿದೀವಿ. ಆಮೇಲೆ ಎಕನಾಮಿಕ್ ಪ್ಯಾಕೇಜಸ್ ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ಸೊ ಈ ಮೂರಕ್ಕೂ ಸ್ವಲ್ಪ ಸಮಯ ಕೊಡಿ, ನಾವು will come back to you ಅಂತ ಹೇಳಿದೀವಿ. ವಿಶ್ವಾಸ ಇಡಿ ನಮ್ಮ ಮೇಲೆ ಅಂತ ಹೇಳಿದೀವಿ.